ಪೊಲೀಸ್ ಉಪನಿರೀಕ್ಷಕರಾದ ಪ್ರದೀಪ್ ಕುಮಾರ್ ನೇತೃತ್ವದಲ್ಲಿ ಗೋಣಿಕೊಪ್ಪ ಪೊಲೀಸ್ ಠಾಣೆಯಲ್ಲಿ ದಲಿತರ ಕುಂದುಕೊರತೆ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ಗೋವಿಂದಪ್ಪ ಮಾತನಾಡಿ, ಗೋಣಿಕೊಪ್ಪದಲ್ಲಿ ಸಿಂಗಲ್ ನಂಬರ್ ಲಾಟರಿ ದಂಧೆ, ಗಾಂಜಾ ಯಥೇಚ್ಛವಾಗಿ ನಡೆಯುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕೆಂದು ದೂರು ನೀಡಿದರು. ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ರಜನಿಕಾಂತ್ ಮಾತನಾಡಿ, ದಲಿತ ಕೇರಿಗಳಲ್ಲಿ ಕಾನೂನು ಸಲಹೆ ನೀಡುವಂತಹ ಕಾರ್ಯಕ್ರಮಗಳನ್ನು ಪೊಲೀಸ್ ಇಲಾಖೆಯಿಂದ ನಡೆಸಿಕೊಡಬೇಕೆಂದರು. ಪೌರಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರಾದ ಡಿ ರಾಜುರವರು ಮಾತನಾಡಿ, ಪೌರಕಾರ್ಮಿಕರು ಶಿಕ್ಷಣದಲ್ಲಿ ಬಹಳ ಹಿಂದೆ ಇದ್ದು, ಇವರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವಂತಹ ಕೆಲಸವಾಗಬೇಕೆಂದರು. ಕೊನೆಗೆ ಠಾಣಾಧಿಕಾರಿ ಪ್ರದೀಪ್ ಕುಮಾರ್ ರವರು ಮಾತನಾಡಿ, ಮೊದಲಿಗೂ ಈಗಲಿಗೂ ಗೋಣಿಕೊಪ್ಪದಲ್ಲಿ ಗಾಂಜಾ, ಒಂದಂಕಿ ಲಾಟರಿ, ಬೆಳಗಿನ ಜಾವ ಬಾರ್ ತೆಗೆಯುವುದು ಇದಕ್ಕೆಲ್ಲ ಕಡಿವಾಣ ಹಾಕಿದ್ದೇವೆ. ಹಲವು ಮೊಕದ್ದಮೆ ದಾಖಲಾಗಿದೆ ಎಂದು ಮಾಹಿತಿ ನೀಡಿದರು.
ಜಲೀಲ್ ಅನ್ನೋದೊಂದು ಮಾಡಿದ್ದೀವಿ.
ಹಾಂ, ವಿನೀಶ್.
ಮತ್ತು ಇನ್ಯಾರು ವಿನು ವಿನೀಶ್ ಅನ್ನೋದು ಮಾಡಿದ್ದೀವಿ.
ಹಾಂ.
ಇನ್ಯಾರು ಮಣಿ.
ಹಾಂ.
ಈಗ ಮೊ- ಈಗ ಈ ರೀಸೆಂಟಾಗಿ ನಾಲ್ಕು ಕೇಸ್ ಆಗಿದೆ.
ಹಾಂ.
ಗಾಂಜಾ ಕೇಸ್ ಇಪ್ಪತ್ತು ಕೇಸ್ ಆಗಿದೆ.
ಹ್ಞೂ.
ಸೇದೋರ್ ಮೇಲೆ ಒಂದು ಇಪ್ಪತ್ತು ಒಂದು ಇಪ್ಪತ್ತು ಜನದ ಮೇಲೆ ಆಗಿದೆ. ಪೆಡ್ಲರ್ ಮೇಲೆ ಮೂರು ಜನದ ಮೇಲೆ ಆಗಿದೆ.
ಹ್ಞೂ.
ಎಲ್ಲ ಆಗ್ತಾ ಇದೆ. ಮಾಹಿತಿ ಇದ್ದಂಗೆ, ಫ್ರೀ ಇದ್ದಂಗೆಲ್ಲ ಮಾಡ್ತಾನೆ ಇದ್ದೀವಿ.
ಅದಾಗಲಿ ಸರ್.
ಇನ್ನು ಗಾ ಇದ್ರದ್ದು ಬ್ರಾಂಡಿ ಶಾಪ್ದು ಅವತ್ತು ಡೆಲ್ಟಾ ಸರ್ ಹತ್ರ ಹೇಳಿದ ತಕ್ಷಣ, ಅಲ್ಲ, ಡೆಲ್ಟಾ ಅಲ್ಲ, ಇನ್ಸ್ಪೆಕ್ಟರ್ ಹತ್ರ ಹೇಳಿದ್ದು.
ಹಾಂ. ಇನ್ಸ್ಪೆಕ್ಟರ್. ಅದೇ ನಾವು ಸಾಹೇಬರು ಡಿ ಎಸ್ ಪಿ ಸಾಹೇಬ್ರು ಬಂದಾಗಲೇ ಹೇಳಿದ್ದು.
ಆ- ಅದು ಎಲ್ಲರಿಗೂ ನೋಟಿಸ್ ಕೊಟ್ಟು ತೆಗಿಯಂಗಿಲ್ಲ ಅಂತ ಹೇಳಿದ್ದೀವಿ.
ಹಾಂ, ಅದೇ.
ಒಂಬತ್ತು ಗಂಟೆ ಮೇಲೆ ತೆಗಿಬೇಕು ಅಂತ ಹೇಳಿದ್ವಿ. ಅವರು ಒಂದು ಒಂದು ಐ ಅರ್ಧ ಗಂಟೆ, ಎಂಟು ಮುಕ್ಕಾಲು.
ತೆಗಿಲಿ ಸರ್, ಅಷ್ಟು ಗಂಟೆ ತೆಗಿಲಿ. ಅಷ್ಟು ಕೆಲ್ಸಕ್ಕೆ ಹೋಗ್ಮೇಲೆ ಏನು ಪ್ರಶ್ನೆ ಇಲ್ಲ ನಮಗೆ, ಕೆಲ್ಸಕ್ಕೆ ಹೋಗೋದೇ ಇಲ್ಲ.
ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಬೇಕು, ಅದು ಇದು ಅಂತ ಕಾರಣ ಹೇಳಿದ್ರು. ಅವೆಲ್ಲ ಕತೆ ಇಲ್ಲ.
ಹಾಂ, ಅದೇ.
ಡೋರ್ ಕ್ಲೋಸ್ ಮಾಡ್ಕೊಂಡು ಒಳಗೆ ಕ್ಲೀನ್ ಮಾಡ್ಕೊಂಡು ಆಮೇಲೆ ಓಪನ್ ಮಾಡಿ ಅಂತ ಹೇಳಿದ್ವಿ. ಅದು ಬಿಟ್ಟರೆ ಅವ್ರದ್ದು ಎಲ್ಲ ಫಾಲೋಅಪ್ ಆಗೈತೆ, ನಡೀತಾ ಇದೆ
ಹ್ಞೂ. ಆಯಿತು ಸರ್.
ಇದ್ರ ಮೇಲೆ.
ಹ್ಞೂ.
ಇನ್ನು ನಾವು ಅವೇರ್ನೆಸ್ ಇನ್ನು ಸಹ ಸಮಾಜದ ಮುಖ್ಯ ವಾಹಿನಿಗೆ ಇನ್ನೂ ಬರಲಿಲ್ಲ. ಬರ್ಬೇಕಂತ ಹೇಳಿದ್ರೆ ಅದು ಸುಮಾರು ನಾವು ಟೈಮ್ ಹಿಡಿಯುತ್ತೆ. ನಮ್ಮ ಜನಾಂಗ ಈಗಲೂ ಎಚ್ಚೆತ್ಕೊಳ್ತಾ ಇದ್ದಾರೆ. ನಮ್ಮ ಏನು ವಿದ್ಯಾರ್ಥಿಗಳು, ನಮ್ಮ ಜನಾಂಗ ವಿದ್ಯಾರ್ಥಿಗಳು ಇನ್ನು ಉನ್ನತ ಸ್ಥಾನದಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಆ, ಒಂದೊಂದು ಒಳ್ಳೆ ಹುದ್ದೆಗೆ ಹೋಗ್ತಾ ಇದ್ದಾರೆ. I A S ಇರ್ಬೋದು, I P S ಎಲ್ಲ ಕಡೆನೂ ನಮ್ಮ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗಿರುವಂಥ ದಲಿತ ಕೇರಿಗಳಲ್ಲಿ ತಾವೊಂದು ಕಾನೂನು ಅರಿವು ಮೂಡಿಸ್ಬೇಕು. ಕಾನೂನು ಯಾಕೆಂದ್ರೆ ತ- ತುಂಬಾ ಕ- ಗೊತ್ತಿಲ್ಲ ನಮಗೆ. ಪೋಸ್ಕೋ ಕಾಯ್ದೆಗಳು ಹೆಚ್ಚಾಗ್ತಾ ಇದೆ. ಈಗ ಒಂದು ವರದಿನೇ ಬಂತು ಮೊನ್ನೆ ಪತ್ರಿಕೆಯಲ್ಲಿ, ಆ, ಅತಿ ಹೆಚ್ಚು ಕೊಡಗು ಜಿಲ್ಲೆಯಲ್ಲಿ ಪೋಸ್ಕೋ ಕಾಯ್ದೆ ಗರ್ಭ ಗರ್ಭಿಣಿ ಆಗ್ತಾ ಇರೋದು ಪೋಸ್ಕೋ.